Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಗುರುವಾರ ಅಲ್ವಾ? ಈ ಫ್ರೆಂಡ್ಸ್, ಇವ ಇಂದು ತುಂಬಾ ಶಕ್ತಿಯುತವಾದಂಥ ಒಂದು ದಿನ ಅಂತಲೇ ಹೇಳ್ಬೋದು. ಈ ಒಂದು ಅದ್ಭುತದ ದಿನದಲ್ಲಿ ನಾವು ಇವತ್ತು ಗುರುವಾರ ದಿನ ಚಂಟಿ ಅಮಾವಾಸ್ಯೆ ಬಂದಿದೆ ಅಲ್ವಾ? ಈ ಚಂಟಿ ಅಮಾವಾಸ್ಯೆ ದಿನ ಇವತ್ತು ನಾನು ನಿಮಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಚಿಕ್ಕ ತಂತ್ರ ಪರಿಹಾರನ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನಿಮ್ಮ ಜೀವನದಲ್ಲಿ ನೋಡ್ತೀರಾ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ತಂತ್ರ ಪರಿಹಾರದಲ್ಲಿ ಸಾರಿ ಇದೊಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ನಿವಾರಣೆ ಮಾಡ್ಕೋಬೋದು ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ರೀತಿಯಾದಂಥ ಕೆಟ್ಟ ಶಕ್ತಿಯಾಗಿರ್ಬೋದು, ದುಷ್ಟ ಶಕ್ತಿಯಾಗಿರ್ಬೋದು, ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆ ಕಷ್ಟಗಳನ್ನೆಲ್ಲವನ್ನು ಸಹ ಮನೆಯಿಂದ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ತಂತ್ರ ಪರಿಹಾರಗಳನ್ನ ನೀವು ಇವತ್ತಿನ ದಿನ ಸಾಯಂಕಾಲ ಏಳು ಗಂಟೆಯಿಂದ ನೀವು ಒಂಬತ್ತು ಗಂಟೆ ಒಳಗಡೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಯಾವುದೇ ರೀತಿಯಾದಂಥ ಹಣಕಾಸಿನ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಫ್ರೆಂಡ್ಸ್, ಮತ್ತೆ ಈ ಒಂದು ರೆಮಿಡಿನ ನೀವು ಮನೆಯ ಯಜಮಾನನೂ ಸಹ ಮಾಡ್ಕೋಬೋದು, ಮನೆಯ ಯಜಮಾನಿನೂ ಸಹ ಮಾಡ್ಕೋಬೋದು. ನಿಮ್ಮ ಈ ಒಂದು ರೆಮಿಡಿನ ನೀವು ಮನೆಯ ಒಳಗಡೆನೂ ಮಾಡ್ಕೋಬೋದು, ಹೊರಗಡೆನೂ ಸಹ ನೀವು ಮಾಡ್ಕೋಬೋದು. ಅದಕ್ಕೆ ಬೇಕಾಗಿರುವಂತಹ ಒಂದು ನಾಲ್ಕು ಪದಾರ್ಥಗಳನ್ನ ನಿಮಗೆ ತೋರಿಸ್ತೀನಿ. ಅದರಲ್ಲಿ ಒಂದು ಎರಡು ಪದಾರ್ಥಗಳನ್ನ ನಿಮಗೆ ತೋರಿಸ್ತೀನಿ. ಒಂದು ನೋಡಿ, ಕಪ್ಪು ಸಾಸಿವೆನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕಪ್ಪು ಸಾಸಿವೆ ಮತ್ತು ಪಲಾವ್ ಎಲೆನ ನೋಡಿ, ಪಲಾವ್ ಎಲೆ ತೋರಿಸ್ತಾ ಇದ್ದೀನಿ. ಈ ಪಲಾವ್ ಎಲೆ ಮತ್ತು ಕಪ್ಪು ಸಾಸಿವೆನ ಬಳಸ್ಕೊಂಡು ನಾವು ಯಾವ ರೀತಿ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ದಾರಿದ್ರ್ಯತೆ ಕಷ್ಟಗಳು ಮತ್ತು ಯಾವುದೇ ಒಂದು ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಇದ್ರೂ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ, ಅಂದರೆ ಈ ಮೂರು ವಸ್ತುಗಳನ್ನು ಮನೆಯ ಒಳಗಡೆ ಇಲ್ಲಾಂದರೆ ಹೊರಗಡೆ ಸುಟ್ಟಾಕೋದ್ರಿಂದ ನಮ್ಮಲ್ಲಿ ಮನೆ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ರೀತಿಯಾದಂಥ ಒಂದು ನೆಗೆಟಿವ್ ಅಂಶ ಇದ್ರೂ, ಕೆಟ್ಟ ಶಕ್ತಿ ಇದ್ರೂ, ದುಷ್ಟ ಶಕ್ತಿ ಇದ್ರೂ, ದಾರಿದ್ರ್ಯತೆಗಳಿದ್ರು, ಕಷ್ಟಗಳಿದ್ರೂ, ನೋವು ಬಾಧೆ ಸಂಕಟಗಳಿದ್ರೂ ಸಹ ಸಂಪೂರ್ಣವಾಗಿ ಹೊರಗೆ ತೆಗೆದಾಕ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆಯ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದನ್ನ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳಿಂದನೂ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರು ಸಹ ಇವತ್ತಿನ ದಿನ ಸಾಯಂಕಾಲ ಏಳು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಈ ಚಿಕ್ಕ ತಂತ್ರ ಪರಿಹಾರನ ಮಾಡಿಕೊಂಡು ಲೈಫಲ್ಲಿ ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಚಿಕ್ಕ ತಂತ್ರ ಪರಿಹಾರನ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಪರಿಹಾರದಿಂದ ನಿಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿ ಆಗಿರ್ಬೋದು, ಇಲ್ಲ ದುಷ್ಟಶಕ್ತಿ ಆಗಿರ್ಬೋದು, ಕಷ್ಟಗಳು, ದಾರಿದ್ರ್ಯತೆಗಳು ಎಲ್ಲವನ್ನು ಸಹ ಮನೆಯಿಂದ ಹೊರಗಡೆ ಹಾಕಿ ಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶಿಸ್ತಾಳೆ ಅಂತ ಎಂದು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಮೂರು ಅಂದರೆ ನಾಲ್ಕು ಪದಾರ್ಥಗಳನ್ನ ನಾವು ಬಳಸ್ಕೊಂಡು ಮಾಡ್ಕೊಳ್ಳುವಂಥ ಒಂದು ಅದ್ಭುತ ತಂತ್ರ ಪರಿಹಾರನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ದಿನ ನಾವು ಉಪಯೋಗಿಸುವಂತಹ ಮೊದಲನೇ ಪದಾರ್ಥ ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ ಲವಂಗನ ತೋರಿಸ್ತಾ ಇದ್ದೀನಿ. ಈ ಲವಂಗ ಲಕ್ಷ್ಮಿಗೆ ಅಂದರೆ ಈ ಮೊದಲನೇ ಪದಾರ್ಥ ಲವಂಗ. ಈ ಲವಂಗಕ್ಕೆ ದಾರಿದ್ರ್ಯತೆಯನ್ನು ನಿವಾರಣೆ ಮಾಡಿಕೊಳ್ಳುವಂತಹ ಒಂದು ಶಕ್ತಿ ಈ ಲವಂಗಕ್ಕೆ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಲವಂಗದಿಂದ ಮಾಡಿಕೊಳ್ಳುವಂತಹ ಪರಿ ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ ಮತ್ತು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ, ದೃಷ್ಟಿ ದೋಷ ನಿವಾರಣೆ ಮಾಡುತ್ತೆ. ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳನ್ನು ಹೊರಗಡೆ ಹಾಕಲು ಈ ಲವಂಗ ಬಹಳ ಉಪಯುಕ್ತವಾಗಿದೆ ಅಂತ ಹೇಳ್ ಹೇಳ್ಬೋದು. ನೋಡಿ, ಸುಮಾರು ಒಂದು ಐದು ಇಲ್ಲ ಅಂತಂದರೆ ಏಳು ಲವಂಗವನ್ನು ತೆಗೆದುಕೊಳ್ಳಿ. ಎರಡನೆಯ ಪದಾರ್ಥ ಅಂತಂದರೆ ಹಾಂ ಫ್ರೆಂಡ್ಸ್, ಎರಡನೆಯ ಪದಾರ್ಥ ನಿಮಗೆ ಯಾವ್ದು ಬೇಕಾಗುತ್ತೆ ಅಂತಂದರೆ ನೋಡಿ, ನಾನಿಲ್ಲಿ ನಿಮಗೆ ಪಲಾವ್ ಎಲೆನ ತೋರಿಸ್ತಾ ಇದ್ದೀನಿ. ಈ ಪಲಾವ್ ಎಲೆನ ನೀವು ಒಂದು ಮೂರು ನಾಲ್ಕು ಎಲೆನ ತೆಗೆದುಕೊಳ್ಳಿ ಫ್ರೆಂಡ್ಸ್. ಇದು ಪಲಾವ್ ಎಲೆ ಮಾತೆ ಮಹಾಲಕ್ಷ್ಮಿಗೆ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುತ್ತೆ, ಅಂದರೆ ಹಣವನ್ನು ಆಕರ್ಷಣೆ ಮಾಡುತ್ತೆ, ಅಂದರೆ ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ಮನೆಗೆ ತಂದುಕೊಡುತ್ತೆ. ಹಾಗಾಗಿ ಒಂದು ಮೂರು ನಾಲ್ಕು ಪಲಾವ್ ಎಲೆನ ತೆಗೆದುಕೊಳ್ಳಿ. ನೆಕ್ಸ್ಟ್ ನಮಗೆ ಬೇಕಾಗಿರುವಂಥ ಮೂರನೆಯ ಒಂದು ಪದಾರ್ಥ ಅಂತಂದರೆ ನೋಡಿ, ನಾನು ನಿಮಗೆ ಕರ್ಪೂರದ ಬಿಲ್ಲೆನ ತೋರಿಸ್ತಾ ಇದ್ದೀನಿ. ಈ ನಾ ಒಂದು ನಾಲ್ಕು ಐದು ಕರ್ಪೂರದ ಬಿಲ್ಲೆನ ತೆಗೆದುಕೊಳ್ಳಿ ಫ್ರೆಂಡ್ಸ್. ಇಷ್ಟೇ ಅಂದರೆ ಇನ್ನು ಒಂದು ಪದಾರ್ಥ ಇದಕ್ಕೆ ಬೇಕಾಗುತ್ತೆ ಅಷ್ಟೇ. ಈ ಒಂದು ಅಂದರೆ ಇನ್ನು ಸಾರಿ ಇನ್ನು ಎರಡು ಪದಾರ್ಥವನ್ನು ನಾವು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಈ ಪದಾರ್ಥನ ತೆಗೆದುಕೊಂಡು ಮೊದಲನೇದಾಗಿ ಫ್ರೆಂಡ್ಸ್ ಅಂದರೆ ಈ ಈ ಎರಡು ಪದಾರ್ಥ ಜೊತೆಗೆ ಇನ್ನೂ ಎರಡು ಪದಾರ್ಥಗಳನ್ನ ನಿಮಗೆ ಸೇರಿಸ್ಕೊಡ್ತೀನಿ. ಒಟ್ಟು ನಮಗೆ ನಾಲ್ಕು ಪದಾರ್ಥಗಳು ನಮಗೆ ಬೇಕಾಗುತ್ತೆ. ಈ ನಾಲ್ಕು ಪದಾರ್ಥ ಜೊತೆಗೆ ನಮಗೆ ಒಂದು ಮುಖ್ಯವಾಗಿ ನೀವು ಮನೆಯಲ್ಲಿ ಸಾಮಾನ್ಯವಾಗಿ ನೀವು ಪ್ರತಿಯೊಬ್ಬರು ಮನೆಯಲ್ಲೂ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೇ ಮಾಡ್ತೀರ ಅಲ್ವಾ? ಈ ಪೂಜೆ ಪುರಸ್ಕಾರ ಮಾಡುವಂತಹ ಸಮಯದಲ್ಲಿ ನೀವು ಧೂಪ ಹಾಕಲು ಅಂತ ಹೇಳಿ ನೀವು ಒಂದು ಪ್ರ ಸ್ಟೀಲ್ ಪ್ಲೇಟ್ ಆಗಿರ್ಬೋದು, ಇಲ್ಲ ತಾಮ್ರದ ಪ್ಲೇಟ್ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಏನಾದರೂ ಒಂದು ಬೌಲ್ ರೀತಿ ಆಗಿರ್ಬೋದು, ಅಂದರೆ ಸ್ಟೀಲ್ ಬೌಲ್ ರೀತಿ ಆಗಿರ್ಬೋದು, ಇಲ್ಲ ಒಂದು ಕಬ್ಬಿಣದ ಒಂದು ಯಾವುದಾದ್ರು ಒಂದು ಅಂದರೆ ಪ್ಲೇಟ್ ಥರ ಆಗಿ ಇಟ್ಕೊಂಡಿರ್ತೀರ. ಅಂದರೆ ಧೂಪ ಹಾಕೋಕ್ಕೆ ನಿಮ್ಮ ಮನೇಲಿ ಇಟ್ಕೊಂಡೇ ಇರ್ತೀರಲ್ವ, ಅಂತಹ ಒಂದು ಧೂಪ ಹಾಕುವಂತಹ ನಿಮ್ಮ ಮನೇಲಿ ಯಾವ್ದು ನೀವು ಇಟ್ಕೊಂಡಿರ್ತೀರೋ ಅಂತಹ ಒಂದು ಧೂಪ ಹಾಕುವಂಥ ಒಂದು ಪ್ಲೇಟ್ನ ನೀವು ತೆಗೆದುಕೊಳ್ಳಿ. ನೀವು ಯಾವುದಾದ್ರೂ ತೊಗೋಬೋದು, ಸ್ಟೀಲ್ದಾದ್ರು ತೊಗೋಬೋದು, ಪ್ಲಾಸ್ಟಿಕ್ನ ಮತ್ತು ಗಾಜಿಂದು ಬಿಟ್ಟು ನೀವು ಸ್ಟೀಲು ಮತ್ತು ತಾಮ್ರದ್ದು, ಇಲ್ಲಾಂದರೆ ಕಬ್ಬಿಣದಾಗಿರ್ಬೋದು, ಇಲ್ಲ ಮಣ್ಣಿನ ಪ್ಲೇಟಾದ್ರು ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ತೆಗೆದುಕೊಂಡು ನೀವು ಅದಕ್ಕೆ ನೀವು ಈ ನಾಲ್ಕು ವಸ್ತುಗಳನ್ನು ಸಹ ನೀವು ಇಟ್ಕೊಳ್ಳಿ. ಹಾಂ ಫ್ರೆಂಡ್ಸ್, ನೋಡಿ ಈ ರೀತಿ ಇರುವಂಥ ಒಂದು ಕಬ್ಬಿಣದ ಪ್ಲೇಟ್ನ ನೀವು ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಇಷ್ಟು ಪದಾರ್ಥಗಳನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ನೋಡಿ ಇಲ್ಲಿ ನಾನು ನಿಮಗೆ ಪಲಾವ್ ಎಲೆ ತೋರಿಸ್ತಾ ಇದ್ದೀನಿ, ಮತ್ತು ಸಾಸಿವೆ ತೋರಿಸ್ತಾ ಇದ್ದೀನಿ. ನೋಡಿ ನಾನಿಲ್ಲಿ ನಿಮಗೆ ಕರ್ಪೂರದ ಬಿಲ್ಲೆಗಳನ್ನ ತೋರಿಸ್ತಾ ಇದ್ದೀನಿ. ಜೊತೆಗೆ ನಿಮಗೆ ನೋಡಿ ನಾನಿಲ್ಲಿ ನೋಡಿ ಒಂದು ಲವಂಗನ ತೋರಿಸ್ತಾ ಇದ್ದೀನಿ. ಇಷ್ಟು ಪದಾರ್ಥಗಳನ್ನ ನೀವು ಇಲ್ಲಿ ಈ ಒಂದು ಕಬ್ಬಿಣದ ಒಂದು ಪ್ಲೇಟ್ ಮೇಲೆ ನೀವು ಇಟ್ಕೊಳ್ಳಿ. ಇಟ್ಕೊಂಡು ಅಂದರೆ ಈ ಒಂದು ತಂತ್ರ ಪರಿಹಾರನ ನೀವು ಈ ಒಂದು ಮಣ್ಣಿನ ಪ್ಲೇಟ್ ಆಗಿರ್ಬೋದು, ಕಬ್ಬಿಣದ ಪ್ಲೇಟ್ ಆಗಿರ್ಬೋದು, ಸ್ಟೀಲ್ ತಟ್ಟೆ ಆಗಿರ್ಬೋದು, ಇಲ್ಲ ತಾಮ್ರದ ಒಂದು ತಟ್ಟೆ ಆಗಿರ್ಬೋದು, ಈ ರೀತಿಯಲ್ಲೂ ಸಹ ನೀವು ಇಟ್ಕೋಬಹುದು. ನೋಡಿ ನಾನಿಲ್ಲಿ ನಿಮಗೆ ಕಬ್ಬಿಣದ ಪ್ಲೇಟ್ನಲ್ಲಿ ಇಟ್ಕೊಂಡ್ರೆ ನಿಮಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಕಬ್ಬಿಣದಲ್ಲಿ ನಾವು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡಿಕೊಂಡ್ರೆ ಅತಿ ಶೀಘ್ರದಲ್ಲೇ ನಿಮಗೆ ಒಂದು ಒಳ್ಳೆಯ ಫಲಿತಾಂಶ, ಅಂದರೆ ಶೀಘ್ರದಲ್ಲೇ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ನೋಡಿ ಇದನ್ನ ನೀವು ಈ ಒಂದು ತಂತ್ರ ಪರಿಹಾರನ ನೀವು ಏನು ಮಾಡಬೇಕು ಅಂತಂದರೆ ರಾತ್ರಿಯ ಸಮಯದಲ್ಲೇ ನೀವು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ನೀವು ಹಗ್ಲೊತ್ತಲ್ಲಿ ಇದನ್ನ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನೀವು ಸಾಯಂಕಾಲ ಅಂದರೆ ಇವತ್ತು ಅಮಾವಾಸ್ಯೆ ಇದೆ ಅಲ್ವಾ, ಇವತ್ತು ಅಮಾವಾಸ್ಯೆಯ ದಿನ ನೀವು ಏನು ಮಾಡಬೇಕು ಅಂದರೆ ಸಾಯಂಕಾಲ ಒಂದು ಏಳು ಗಂಟೆ ಮೇಲೆ ಒಂಬತ್ತು ಗಂಟೆ ಒಳಗಡೆ ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ರಾತ್ರಿಯ ಸಮಯದಲ್ಲಿ ದುಷ್ಟಶಕ್ತಿಗಳು ಮತ್ತು ಕೆಟ್ಟ ಶಕ್ತಿಗಳ ಸಂಚಾರ ಹೆಚ್ಚಾಗಿರುತ್ತೆ. ಈ ಸ ಕೆಟ್ಟ ಶಕ್ತಿಗಳ ಸಂಚಾರ ಇರುವುದರಿಂದ ಕೇಡು ಕೆಡುಕುಗಳು ಹಗ್ಲಲ್ಲಿ ಇರಲ್ಲ, ಅಂದರೆ ಹಗ್ಲಲ್ಲಿ ಇದು ಕಡಿಮೆ ಇರುತ್ತೆ. ದುಷ್ಟಶಕ್ತಿಗಳು ಸಾಮಾನ್ಯವಾಗಿ ರಾತ್ರಿಯಲ್ಲಿ ಬರುವುದು ಬ ರಾತ್ರಿಯಲ್ಲಿ ಬರೋದು ಅಂತ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥ ವಿಷಯನೇ ಅಲ್ವಾ, ರಾತ್ರಿಯಲ್ಲಿ ಬರೋದು. ಈ ದಿನ ಅಮಾವಾಸ್ಯೆ ಇರುವುದರಿಂದ ಈ ತಂತ್ರವನ್ನು ಈ ದಿನ ಮಾಡಿಕೊಂಡ್ರೆ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಾಕಷ್ಟು ನೀವು ಅಂದರೆ ಈ ಒಂದು ಚಿಕ್ಕ ಪರಿಹಾರನ ನೀವು ಇವತ್ತಿಂದ ಮಾಡಿಕೊಂಡ್ರೆ ಅದೃಷ್ಟವನ್ನು ಪಡ್ಕೋಬೋದು, ಕಷ್ಟಗಳನ್ನ ದೂರ ಮಾಡ್ಕೋಬಹುದು ಮತ್ತು ಇನ್ನು ಅನೇಕ ರೀತಿಯ ಬದಲಾವಣೆಗಳನ್ನ ನಿಮ್ಮ ಜೀವನದಲ್ಲಿ ನೀವು ಕಾಣ್ತೀರಾ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಈ ದಿನ ಮಾಡ್ಕೊಳ್ಳುವಂತಹ ಈ ಒಂದು ಚಿಕ್ಕ ತಂತ್ರ ಪರಿಹಾರದಿಂದ ನೀವು ಮನೆಯಲ್ಲಿರುವಂತಹ ದುಷ್ಟಶಕ್ತಿಗಳು, ನೆಗೆಟಿವ್ ಅಂಶಗಳು ಎಲ್ಲವನ್ನೂ ಸಹ ಹೋಗ್ಲಾಡಿಸ್ಬೋದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ನಿಮಗೆ ಒಂದು ಕಬ್ಬಿಣದ ಪ್ಲೇಟ್ನಲ್ಲಿ ನಾನು ನಿಮಗೆ ಈ ಎಲ್ಲ ಪದಾರ್ಥಗಳನ್ನು ಇಟ್ಕೊಂಡು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ. ನೋಡಿ ಈ ಮೂರು ಪದಾರ್ಥಗಳನ್ನು ಕಬ್ಬಿಣದ ಪ್ಲೇಟ್ನಲ್ಲೇ ಹಾಕ್ಕೊಳ್ಳಿ. ನಂತರ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನಂತರ ಏನಂದರೆ ಇಷ್ಟು ವಸ್ತುಗಳನ್ನು ಸಹ ನೀವು ನಾನು ಇಲ್ಲಿ ತೋರಿಸ್ತಾ ಇರುವಂಥ ಇಷ್ಟು ಪದಾರ್ಥಗಳನ್ನು ನೀವು ಕಬ್ಬಿಣದ ಪ್ಲೇಟ್ ಮೇಲೆ ನೀವು ಹಾಕ್ಕೋಬೇಕಾಗುತ್ತೆ. ಅಂದರೆ ನೋಡಿ ನಾನು ಹಾಕಿ ತೋರಿಸ್ತೀನಿ ನಿಮಗೆ. ಒಂದು ಮೂರು ನಾಲ್ಕು ಪಲಾವ್ ಎಲೆನ ತೆಗೆದುಕೊಳ್ಳಿ. ನೋಡಿ ನಾನಿಲ್ಲಿ ನಿಮಗೆ ಮೂರು ನಾಲ್ಕು ಪಲಾವ್ ಎಲೆನ ತೆಗೆದುಕೊತಾ ಇದ್ದೀನಿ, ಮೂರು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ನಿಮಗೆ ನೋಡಿ ನಾಲ್ಕು ಪ ನಾಲ್ಕು ಪಲಾವ್ ಎಲೆ ತೆಗೆದುಕೊಂಡಿದ್ದೀನಿ. ಒಂದು ಐದು ಅಥವಾ ಏಳು ನೀವು ನೋಡಿ ನಾನು ಇಲ್ಲಿ ನಿಮಗೆ ಐದು ಲವಂಗನ ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ನೀವು ನೋಡಿ, ಇಲ್ಲಿ ಸಾಸಿವೆ ಇದೆಯಲ್ವ, ಅದನ್ನ ಇದ್ರ ಮೇಲೆ ಹಾಕ್ಕೊಳ್ಳಿ, ಸಾಸಿವೆನ ಹಾಕ್ಕೊಳ್ಳಿ. ಮತ್ತು ಈ ಕರ್ಪೂರ ಇದೆಯಲ್ವ, ಈ ಕಪ್ ಕರ್ಪೂರವನ್ನು ಸಹ ನೀವು ಒಂದು ನಾಲ್ಕು ಐದು ಕರ್ಪೂರ ಬಿಲ್ಲೆಗಳನ್ನ ನೀವು ಇದ್ರ ಮೇಲೆ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ನಂತರ ಇದನ್ನ ನೀವು ಏನು ಮಾಡಬೇಕು ಅಂತಂದರೆ ಅಗ್ನಿ ಸ್ಪರ್ಶ ಮಾಡಬೇಕಾಗುತ್ತೆ. ಅಗ್ನಿ ಸ್ಪರ್ಶ ಮಾಡಬೇಕು ಅಂದರೆ ನೀವು ಅಗ್ನಿ ಸ್ಪರ್ಶ ಮಾಡಬೇಕಾಗುತ್ತೆ. ಅಂದರೆ ಇಷ್ಟಕ್ಕೂ ನೀವು ಅಗ್ನಿ ಅಗ್ನಿ ಸ್ಪರ್ಶ ನಿಮ್ಮ ಮನೆ ಒಳಗಡೆನೂ ಮಾಡ್ಕೋಬೋದು, ಇಲ್ಲ ಹೊರಗಡೆನೂ ಸಹ ಮಾಡ್ಕೋಬೋದು. ಇದು ಅಗ್ನಿ ಸ್ಪರ್ಶ ಮಾಡ್ಕೋಬೇಕಾಗುತ್ತಲ್ವಾ, ಅಂದರೆ ಚಿಕ್ಕ ಹಾಂ ಫ್ರೆಂಡ್ಸ್ ನೋಡಿ, ಇದಕ್ಕೆ ನೀವು ಅಗ್ನಿ ಸ್ಪರ್ಶನ ಮಾಡ್ಕೋಬೇಕಾದಂದರೆ ಇಷ್ಟು ಇಷ್ಟು ಪದಾರ್ಥಗಳೆಲ್ಲವನ್ನು ಸಹ ನೀವು ಈ ರೀತಿ ಈ ಕಬ್ಬಿಣದ ಪ್ಲೇಟ್ ಮೇಲೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದಕ್ಕೆ ನೀವು ಅಗ್ನಿ ಸ್ಪರ್ಶನ ಮಾಡ್ಕೋಬೇಕಾದಂದರೆ ಬೆಂಕಿ ಕಡ್ಡಿಯಿಂದ ನೀವು ಇದನ್ನ ಹಚ್ಕೋಬೇಕಾಗುತ್ತೆ. ಇದನ್ನು ಹಚ್ಚಿ ಇದೆಲ್ಲವೂ ಸಹ ಉರಿದೋಗಬೇಕು. ಇದೆಲ್ಲವೂ ಸಹ ಉರಿದು ನಿಮಗೆ ಒಂದು ಯಾವ ಥರ ಅಂತಂದರೆ ಒಂದು ಈ ಕರ್ಪೂರದ ಒಂದು ಅಂದರೆ ಕರ್ಪೂರ ಆಗಿರ್ಬೋದು, ಈ ಪಲಾವೆಲೆ ಆಗಿರ್ಬೋದು, ಇಲ್ಲಿ ನಾನು ತೋರಿಸ್ತಾ ಇರುವಂತಹ ಈ ಲವಂಗ ಆಗಿರ್ಬೋದು, ಈ ಲವಂಗ ಇಷ್ಟು ಉರಿದು ನಿಮಗೆ ಒಂದು ಕರ್ಪೂರದ ಒಂದು ಸುವಾಸನೆ ಬರುತ್ತೆ, ಒಂದು ಗಮ್ ಅನ್ನುವಂಥ ಒಂದು ಪರಿಮಳ ಬರುತ್ತೆ. ಈ ಒಂದು ಪರಿಮಳ, ಈ ಸುವಾಸನೆ ನಿಮ್ಮ ಮನೆಯಲ್ಲೆಲ್ಲ ಹರಡಬೇಕು. ಅಂದರೆ ಕರ್ಪೂರ ದೈವ ಸ್ವರೂಪವಾದದ್ದು, ದೈವ ಸ್ವರೂಪವಾದದ್ದು. ಈ ಕರ್ಪೂರದಿಂದ ನಾವು ಆರತಿ ಮಾಡೋದ್ರಿಂದನೂ ಸಹ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳನ್ನ ನಿವಾರಣೆ ಮಾ ನಿವಾರಣೆ ಮಾಡ್ಕೋಬೋದು. ಮನೆಗೆ ದೈವ ಶಕ್ತಿಯನ್ನು ಸಂಚಾರವಾಗುತ್ತೆ ಅಂತ ನಮಗೆ ಪುರಾಣಗಳಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮೂರು ನಾಲ್ಕು ಕರ್ಪೂರವನ್ನು ನೀವು ನಾವು ಇಲ್ಲಿ ತೆಗೆದುಕೊಂಡಿದ್ದೀವಿ ಅಲ್ವಾ. ಬೆಂಕಿ ಸ್ಪರ್ಶ ಮಾಡಿದ ಮೇಲೆ ಅದನ್ನ ನಾವು ಮೊನ್ನೆ ಅಂದರೆ ಇದಕ್ಕೆಲ್ಲ ನೀವು ಬೆಂಕಿ ಸ್ಪರ್ಶ ಮಾಡ್ತೀರಲ್ವಾ, ಮಾಡಿದ್ಮೇಲೆ ಈ ಒಂದು ಇದನ್ನು ಅಂದರೆ ಈ ಒಂದು ಸುವಾಸನೆ ಅಂದರೆ ಈ ಒಂದು ಸುವಾಸನೆ ಬರ್ತಾ ಇರುತ್ತೆ, ಇದರಿಂದ ಒಂದು ಹೊಗೆ ಬರ್ತಾ ಇರುತ್ತಲ್ಲ, ಆ ಒಂದು ಹೊಗೆನ ನೀವು ನಿಮ್ಮ ಮನೆಯಲ್ಲ ಮನೆಯಲ್ಲಿರುವಂಥ ಮೂಲೆ ಮೂಲೆಗೂ ಸಹ ನೀವು ಇದನ್ನ ಹೋಗಿ ಪ್ರೋಕ್ಷಣೆ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಈ ರೀತಿ ನೀವು ಮನೆಯಲ್ಲಿ ನೀವು ಸಾಂಬ್ರಾಣಿ ಹೊಗೆ ತೋರಿಸ್ತೀರಲ್ವ, ಅದೇ ಪ್ರಕಾರವಾಗಿ ಇದನ್ನು ಸಹ ಉರಿಸಿ ಅದರ ಹೊಗೆಯನ್ನು ನಿಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗೂ ಸಹ ಹೋಗಿ ನೀವು ಇದನ್ನು ತೋರಿಸ್ಕೋಬೇಕಾಗುತ್ತೆ. ತೋರಿಸಿ ಮನೆಯಂತೆ ಮನೆಯ ಮೂಲೆ ಮೂಲೆಗೂ ತೋರಿಸಿ ಮತ್ತು ಮನೆಯ ದಿಕ್ಕು ದಿಕ್ಕುಗಳಿಗೂ ಸಹ ನೀವು ಇದು ಅಂದರೆ ಈ ಒಂದು ಸುವಾಸನೆ ಮನೆಯ ದಿಕ್ಕು ದಿಕ್ಕುಗಳಿಗೂ ಸಹ ಹರಡಬೇಕು. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಕೆಟ್ಟ ಶಕ್ತಿ ಆಗಿರ್ಬೋದು, ದುಷ್ಟ ಶಕ್ತಿ ಆಗಿರ್ಬೋದು ಮನೆಯಿಂದ ಹೊರಗೆ ಹೋಗುತ್ತೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸಹ ಕೆಟ್ಟ ಶಕ್ತಿ ಇರಲ್ಲ. ಅಂದರೆ ಈ ಧೂಪನ ಹಾಕೋದ್ಮೇಲೆ ನೀವು ಮನೆಯಲ್ಲಿ ಯಾವುದೇ ಒಂದು ರೀತಿಯಾದಂಥ ಒಂದು ಕೆಟ್ಟ ಶಕ್ತಿನೂ ಸಹ ಇರಲ್ಲ ಅಂತಲೇ ಹೇಳ್ಬೋದು. ಮನೆಯಿಂದ ದುಷ್ಟ ಶಕ್ತಿ, ಕೆಟ್ಟ ಶಕ್ತಿ ಹೊರಗಡೆ ಹೋದ್ಮೇಲೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮನ ಆಗದೆ ಇರ್ತಾರಾ? ಖಂಡಿತ ಆಗಮನ ಆಗ್ತಾರೆ ಅಂತಲೇ. ಹಾಂ ಫ್ರೆಂಡ್ಸ್, ಇದೆಲ್ಲವನ್ನು ನೀವು ಅಂದರೆ ಇದೆಲ್ಲವನ್ನು ಅಗ್ನಿಸ್ಪರ್ಶ ಮಾಡಿ ಇದರ ಹೊಗೆನ ನೀವು ಮೂಲೆ ಮೂಲೆಗೂ ನೀವು ತೋರಿಸೋದ್ರಿಂದ ಮತ್ತು ದಿಕ್ಕು ದಿಕ್ಕುಗಳಿಗೂ ಸಹ ನೀವು ಇದನ್ನ ತೋರಿಸೋದ್ರಿಂದ ಮಾತ್ರ ನಿಮಗೆ ದೈವಶಕ್ತಿ ಬರುತ್ತೆ ಅಂತಲೇ. ಧಾರಾಳವಾಗಿ ಇದನ್ನು ಮಾಡೋದ್ರಿಂದ ನಂತರ ಧಾರಾಳವಾಗಿ ದೈವಶಕ್ತಿ ಬರುತ್ತೆ. ದೈವಶಕ್ತಿ ಬಂದು ನೆಲೆಯೂರುತ್ತೆ. ಮನೆಯಲ್ಲಿರುವಂಥ ನೆಗೆಟಿವ್ ದಾರಿದ್ರ್ಯತೆ ಇರುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಸಹ ದೈವಶಕ್ತಿ ಮನೆಯಲ್ಲಿ ಇರಲ್ಲ. ಮನೆಯಿಂದ ದೈವಶಕ್ತಿ ಇರಬೇಕು ಅಂದರೆ ಮನೆಯಲ್ಲಿ ದೈವಶಕ್ತಿ ಇರಬೇಕು ಅಂತಂದರೆ, ನಮ್ಮ ಕುಲದೇವತೆಗಳ ಸಂಚಾರ ಇರಬೇಕು ಅಂತಂದರೆ ನಿತ್ಯ ಪೂಜೆ ಮಾಡುವಂಥ ಸಮಯದಲ್ಲೂ ಸಹ ನೀವು ಈ ಒಂದು ತಂತ್ರ ಪರಿಹಾರಗಳ ಮಾಡಿಕೊಂಡ್ರೆ, ಅಂದರೆ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅವತ್ತಿನ ದಿನಗಳಲ್ಲಿ ನೀವು ನಿತ್ಯ ಸಂಚಾರ ಮಾಡುವ ಅಂದರೆ ನಿತ್ಯ ಪೂಜೆ ಮಾಡುವಂತಹ ದಿನಗಳಲ್ಲೂ ಸಹ ಇದನ್ನ ಮಾಡಿಕೊಂಡ್ರೆ ನಿಮಗೆ ತುಂಬ ಒಂದು ಒಳ್ಳೆಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ನೆಗೆಟಿವು, ದಾರಿದ್ರ್ಯತೆಗಳು ಮತ್ತು ನೆಗೆಟಿವ್ ಅಂಶ ಆಗಿರ್ಬೋದು, ಕೆಟ್ಟ ದುಷ್ಟಶಕ್ತಿಗಳಾಗಿರ್ಬೋದು, ದೇ ಅಂದರೆ ಕೇಡು ಕೆಡಕುಗಳು, ಪೀಡೆ ಪಿಚಾತಿಗಳು ಇರುವಂಥ ಸಂದರ್ಭದಲ್ಲಿ ಮನೆಯ ದೇವತೆಗಳು, ಮನೆಯ ಕುಲ ದೇವರುಗಳಾಗಿರ್ಬೋದು, ನಿಮ್ಮ ಮನೆ ದೇವರುಗಳಾಗಿರ್ಬೋದು ಸಂಚಾರ ಇರಲ್ಲ. ಇದೆಲ್ಲವನ್ನು ಸಹ ನಾವು ಈ ರೀತಿ ಒಂದು ಚಿಕ್ಕ ತಂತ್ರ ಪರಿಹಾರ ಪರಿಹಾರನ ನಾವು ಮಾಡಿದ ನಂತರ ಮನೆಯಲ್ಲಿರುವಂತಹ ಈ ನೆಗೆಟಿವ್ ಅಂಶ ಪಾಸಿಟಿವ್ ಅಂದರೆ ಮನೆಯಲ್ಲಿರುವಂಥ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಅಂದರೆ ಇದು ಇದು ಇದೆಲ್ಲವನ್ನು ಮಾಡಿದ ನಂತರ ಇಂತಹ ಸಂದರ್ಭದಲ್ಲಿ ನಾವು ಇದೆಲ್ಲವೂ ಸಹ ಹೊರಗಡೆ ಹೋದಾಗ ಮಾತ್ರ ನಮ್ಮ ಮನೆಯಲ್ಲಿ ದೈವ ಸಂಚಾರ ಹೆಚ್ಚಾಗುತ್ತೆ. ದೈವ ಸಂಚಾರ ಹೆಚ್ಚಾದಾಗ ಮಾತ್ರ ನಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು, ನೆಗೆಟಿವ್ ಅಂಶ, ದಾರಿದ್ರ್ಯತೆಗಳು ಇದೆಲ್ಲವೂ ಸಹ ಹೊರಗಡೆ ಹೋದಾಗ ನಮ್ಮ ಮನೆಗೆ ದೈವಶಕ್ತಿ ಹೆಚ್ಚಾದಾಗ ಮಾತ್ರ ನಮ್ಮ ಮನೆ ಅಭಿವೃದ್ಧಿ ಕಾಣೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ರೀತಿ ನೀವು ಮಾಡೋದ್ರಿಂದ ಮನೆಯಲ್ಲಿ ಅಂದರೆ ಮನೆಯಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ಹೋಗಿ ನಿಮಗೆ ಋಣಾತ್ಮಕ ಶಕ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ, ಮತ್ತು ಕೈ ಹಾಕಿದಂತಹ ಕೆಲ ಕೆಲಸ ಕಾರ್ಯಗಳೆಲ್ಲ ನಿಮಗೆ ಜಯ ಸಿಗುತ್ತೆ ಅಂತ ಹೇಳ್ಬೋದು. ಮನೆಯಲ್ಲಿ ಎಲ್ಲದರಲ್ಲೂ ಶುಭ ಕಾಣಲು ಸಾಧ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ತಿಳಿಸ್ಕೊಟ್ಟಿರುವಂಥ ಇಷ್ಟು ಪದಾರ್ಥಗಳನ್ನು ನೀವು ಹಾಕಿ ಅಗ್ನಿಸ್ಪರ್ಶ ಮಾಡಿ ಮನೆಯ ಮೂಲೆ ಮೂಲೆಗಳಿಗೂ ಸಹ ತೆಗೆದುಕೊಂಡು ಹೋಗಿ ನೀವು ಮನೆಯ ಮೂಲೆ ಮೂಲೆಗಳಿಗೂ ಸಹ ನೀವು ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಈ ಒಂದು ಸ್ಪರ್ಶವನ್ನು ಮಾಡೋದ್ರಿಂದ ಸಂಪೂರ್ಣವಾಗಿ ಇದು ಉರಿದು ಬೂದಿಯಾದ ನಂತರ ಈ ಪದಾರ್ಥವನ್ನು ನೀವು ಈ ಉರಿದ ಉರಿದ ಇದೆಲ್ಲ ಉರಿಯುತ್ತಲ್ವ, ಇದೆಲ್ಲ ಹುರಿದು ನಂತರ ಇದ್ರ ಬೂದಿನ ನೀವು ಮನೆಯ ಒಳಗಡೆನೇ ಇಟ್ಬಿಡಿ. ಒಳಗಡೆನೇ ಇಟ್ಟು ನೀವು ಅಂದರೆ ಈ ಒಂದು ಅಗ್ನಿಸ್ಪರ್ಶನ ನಿಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗಳು ದಿಕ್ಕು ದಿಕ್ಕುಗಳಿಗೂ ತೋರಿಸಿ ನಂತರ ಇದನ್ನ ತಗೊಂಡೋಗಿ ನಿಮ್ಮ ಮನೆಯ ಬಾಗ್ಲಲ್ಲಾಗಿರ್ಬೋದು, ಇಲ್ಲ ಹೊರಗಡೆನಾದರೂ ಆಗಿರ್ಬೋದು ಇಟ್ಕೋಬೋದು. ಆದಷ್ಟು ನೀವು ಮನೆಯ ಒಳಗಡೆನೇ ಇಟ್ಟು ಒಂದು ಮೂಲೆಯಲ್ಲಿ ಇಡಿ. ಯಾಕೆ ಅಂತ ಹೇಳಿದ್ರೆ ನೀವು ಹೊರಗಡೆ ತಗೊಂಡೋಗಿ ಇಡೋ ಇಡುವಂಥ ಸಂದರ್ಭದಲ್ಲಿ ಅಕ್ಕಪಕ್ಕದವ್ರು ಯಾರಾದರೂ ನೋಡಿದ್ರೆ ಏನು ಎತ್ತ ಅಂತ ಎಲ್ಲ ಕೇಳ್ತಾರೆ ಅಲ್ವಾ. ಹಾಗಾಗಿ ಸುಮ್ಮನೆ ಅವ್ರು ಅವ್ರು ನಿಮಗೆ ಕ್ವಶನ್ ಮಾಡ್ತಾರೆ, ನೀವು ಹೇಳಲಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ ಅಲ್ವಾ. ಹಾಗಾಗಿ ನೀವು ಮನೆಯ ಒಳಗಡೆನೇ ಇಟ್ಕೊಳ್ಳಿ. ಇದನ್ನು ಈ ರೀತಿ ಇಟ್ಟು ಇಡಿ. ಇಟ್ಟು ನಂತರ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ಬೆಳಿಗ್ಗೆ ಎದ್ದು ಒಂದು ಮೂಲೆಯಲ್ಲಿ ಇಟ್ಬಿಡ್ತೀರಲ್ವ, ಇದು ಮಾಡಿ ಇವತ್ತು ಇವತ್ತೊಂದು ದಿನ ಮಾಡಿ ಮೂಲೆಯಲ್ಲಿ ಇಟ್ಬಿಡಿ. ಬೆಳಿಗ್ಗೆ ಎದ್ದು ನೀವು ಏನು ಮಾಡಬೇಕು ಅಂತಂದರೆ ಎದ್ದ ತಕ್ಷಣ ನೀವು ಇದನ್ನ ತಗೊಂಡೋಗಿ ನೀವು ಯಾರೂ ಓಡಾಡದೇ ಇರುವಂಥ ಜಾಗಕ್ಕೆ ಈ ಒಂದು ಬೂದಿನ ಹಾಕ್ಬಿಡಿ. ಇಲ್ಲ ಅಂತಂದರೆ ಯಾವ್ದಾದ್ರು ಮನೆ ಹತ್ರ ನೀವು ಒಂದು ಡ್ರೈನೇಜ್ ಆಗಿರ್ಬೋದು, ಒಂದು ಮೋರಿ ಆಗಿರ್ಬೋದು, ಇಲ್ಲ ನೀರು ಹೋಗುವಂತಹ ಒಂದು ಯಾವ್ದಾದ್ರು ಒಂದು ಕಾಲುವೆ ರೀತಿ ಏನಾದ್ರು ಇದ್ದರೆ ಅಲ್ಲಿ ತೊಗೊಂಡೋಗಿ ಇದನ್ನ ಹಾಕ್ಬಿಡಿ ಫ್ರೆಂಡ್ಸ್. ಈ ದಿನ ಅಮಾವಾಸ್ಯೆ ಇರುವುದರಿಂದ ನಿಮಗೆ ಈ ತಂತ್ರ ಪರಿಹಾರನ ಮಾಡ್ಕೊಂಡು ನೋಡಿ, ನಿಮ್ಗೆ ಎಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ನೀವು ಅಭಿವೃದ್ಧಿ ಕಾಣ್ತೀರಾ, ಮನೆ ಏಳಿಗೆ ಹೊಂದುತ್ತೆ, ಲಕ್ಷ್ಮಿಯ ಒಂದು ಅನುಗ್ರಹ ನಿಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸಲು ತುಂಬಾ ಒಂದು ಉಪಯುಕ್ತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದರಿಂದ ಏನಾಗುತ್ತೆ ಅಂತಂದರೆ ಮನೆಯಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯತೆಗಳು, ಒಂದು ನೆಗೆಟಿವ್ ಅಂಶ ಅಂದರೆ ನಕಾರಾತ್ಮಕ ಶಕ್ತಿ ಮನೆಯಿಂದ ಹೊರಗಡೆ ಹೋಗಿ ಮನೆಗೆ ನಿಮ್ಮ ದೈವ ಶಕ್ತಿ ಪ್ರವೇಶವಾಗುತ್ತೆ, ನಿಮ್ಮ ಮನೆ ದೇವರ ಪ್ರವೇಶವಾಗುತ್ತೆ. ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ಹೊರಗಡೆ ಹೋದ್ಮೇಲೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ಮಾತೆ ಮಹಾಲಕ್ಷ್ಮಿಯ ಪ್ರವೇಶವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶ ಮಾಡಿದ್ಲು ಅಂತಂದರೆ ನಿಮ್ಮಲ್ಲಿ ಇರುವಂತಹ ಎಲ್ಲ ಕಷ್ಟಗಳು ಸಹ ಹೊರಗಡೆ ಹೋದ್ಮೇಲೆ ಮಾತೆ ಮಹಾಲಕ್ಷ್ಮಿಯ ಪ್ರವೇಶ ಆದಮೇಲೆ ಅಷ್ಟ ಐಶ್ವರ್ಯ ಭೋಗ ಭಾಗ್ಯಗಳೇ ನಿಮಗೆ ಲಕ್ಷ್ಮಿ ಕರುಣಿಸ್ತಾಳೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ ಇದೆ. ಇವ ಅಮಾವಾಸ್ಯೆ ದಿನ ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡಿಕೊಂಡು ನಿಮ್ಮ ಮನೆಯ ಬಾಗಿಲಿನಲ್ಲಿ ಈ ಮೂರು ವಸ್ತುಗಳನ್ನು ಅಂದರೆ ನಾಲ್ಕು ವಸ್ತುಗಳನ್ನು ಸೇರಿಸಿ ನೀವು ಸುಟ್ಟಾಕಿ. ಈ ರೀತಿ ಸುಟ್ಟಾಕೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಆಗ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ನಿಮ್ಮ ಮನೆ ದೇವರ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಮನೆ ದೇವರ ಅನುಗ್ರಹವಾದಮೇಲೆ ನಮ್ಮಲ್ಲಿರುವಂತಹ ಎಲ್ಲ ಸಕಲ ಸಂಕಷ್ಟಗಳು ಸಹ ಮನೆಯಿಂದ ಹೊರಗಡೆ ಹೋಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದೊಂದು ಚಿಕ್ಕ ತಂತ್ರ ಪರಿಹಾರನ ಇವತ್ತಿನ ದಿನ ಸಾಯಂಕಾಲ ಏಳು ಗಂಟೆಯ ಮೇಲೆ ಒಂಬತ್ತು ಗಂಟೆ ಒಳಗಡೆ ಮಾಡಿ ನೋಡಿ. ಇದು ಯಾವ ರೀತಿ ನಿಮ್ಮ ಜೀವನದಲ್ಲಿ ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಗಳನ್ನ ನೀವೇ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತರಿ ಪರಿಹಾರ ತಂತ್ರ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ರಸ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ತಂತ್ರ ಪರಿಹಾರ ಮನುಷ್ಯನ ಏಳಿಗೆಗಾಗಿ, ಮನುಷ್ಯನಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ದುಡಿದಂಥ ಹಣ ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಮಾತೆ ಮಹಾಲಕ್ಷ್ಮಿನ ನಮಗೆ ಹಣ ಅಂದರೆ ಮಾತೆ ಮಹಾಲಕ್ಷ್ಮಿನ ಹಣವನ್ನು ಅಟ್ರಾಕ್ಷನ್ ಮಾಡುವಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದನ್ನ ಮಾಡಿಕೊಂಡು ನಂತರ ನಮಗೆ ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನಾವು ನೋಡ್ತೀವಿ. ಇದನ್ನ ನಾನು ಸಹ ಒಂದು ಸಲ ಮಾಡಿದ್ದೆ ಫ್ರೆಂಡ್ಸ್. ಇದನ್ನ ನಾನು ಸಹ ಒಂದು ಸಲ ಮಾಡಿ ನನಗೆ ಖಂಡಿತ ಹೇಳ್ತೀನಿ ಸಾಕಷ್ಟು ಹಣ ಬಂತು. ಹಾಗಾಗಿ ನಾನು ಇವತ್ತೊಂದು ದಿನ ಅಮಾವಾಸ್ಯೆ ದಿನ ನೀವು ಇವತ್ತೊಂದು ದಿನ ಇದನ್ನ ನೀವು ಮಾಡೋದ್ರಿಂದ ಖಂಡಿತ ನಿಮಗೆ ಎಲ್ಲದರಲ್ಲೂ ಒಳಿತನ ಕಾಣ್ತೀರಾ, ಎಲ್ಲದರಲ್ಲೂ ಮನೆಯಲ್ಲಿ ಶುಭ ಕಾಣಲು ಸಾಧ್ಯ ಅಂತಲೇ ಹೇಳ್ಬೋದು. ಮನೆಯ ಅಭಿವೃದ್ಧಿನ ಕಾಣ್ತೀರಾ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲಿರುವಂತಹ ಅದು ಅಡುಗೆ ಮನೆಯಲ್ಲೇ ಸಿಗುವಂತಹ ನೋಡಿ ಪದಾರ್ಥಗಳನ್ನ ಬಳಸ್ಕೊಂಡು ನೋಡಿ, ಈ ಒಂದು ಪಲಾವೆಲೆ ಮನೆಯಲ್ಲೇ ಇರುತ್ತೆ, ಲವಂಗ ಮನೆಯಲ್ಲೇ ಇರುತ್ತೆ, ಕರ್ಪೂರನೂ ಸಹ ಮನೆಯಲ್ಲೇ ಇರುತ್ತೆ. ಮತ್ತು ಈ ಒಂದು ಸಾಸಿವೆನೂ ಸಹ ಈ ಉರಿತಾ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಸಾಸಿವೆನೂ ಹಾಕಿ ಅದು ಚಿಡ ಚಟಪಟ ಚಟಪಟ ಅಂತ ಅನ್ನುತ್ತಲ್ವ, ಆಗ ಸ್ವಲ್ಪ ನೀವು ದೂರದಲ್ಲೇ ಕುಳಿತುಕೊಳ್ಳಿ. ಚಟಪಟ ಅಂತ ಅಂದು ನಿಮಗೆ ಕೈ ಕಾಲಿಗೆ ಅದು ಒಡೆಯುವಂಥ ಸ ಒಂದು ಸಂದರ್ಭ ಇರುತ್ತೆ. ಹಾಗಾಗಿ ಇದು ಉರಿ ಉರಿತಾ ಇರುವಂತಹ ಆ ಸಂದರ್ಭದಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನೂ ಸಹ ಈ ಒಂದು ಇದಕ್ಕೆ ಹಾಕಿ. ಹಾಕೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮನೆಯಲ್ಲಿರುವಂಥ ನೆಗೆಟಿವ್ ಅಂಶ ಹೋಗಿ ನಿಮ್ಮ ಮನೆಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬಂದ ಮೇಲೆ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆದಮೇಲೆ ಧಾರಾಳವಾಗಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾರೆ. ನೀವು ಬೇಡಿದ ಕೇಳಿದಂಥ ವರಗಳನ್ನು ಸಹ ಕರುಣಿಸ್ತಾರೆ. ಅಷ್ಟ ಐಶ್ವರ್ಯಗಳು, ಭೋಗ ಭಾಗ್ಯಗಳನ್ನೇ ಅವರು ನಿಮಗೆ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಸಹ ಇವತ್ತು ಒಳ್ಳೆಯದಾಗಲಿ. ಯಾಕೆಂದರೆ ಇವತ್ತು ಜಂಟಿ ಅಮ ಚಂಟಿ ಅಮಾವಾಸ್ಯೆ ಬಂದಿದೆ. ಈ ಅಮಾವಾಸ್ಯೆ ದಿನ ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡಿಕೊಂಡು ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು, ಸಮಸ್ಯೆಗಳಿಂದಲೂ ಸಹ ನೀವು ಹೊರಗಡೆ ಬನ್ನಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರು ಸುಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ಪ್ರತಿಯೊಬ್ಬರು ನೀವು ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ನಾನು ಸಹ ಇವತ್ತಿನ ದಿನ ಸಾಯಂಕಾಲ ಇದನ್ನ ಮಾಡ್ತಾಯಿದ್ದೀನಿ. ನೀವು ಸಹ ಮಾಡಿ, ನಿಮಗೂ ಸಹ ಜೀವನದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಲ್ವಾ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂತಹ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಎಲ್ಲರೂ ಸಹ ಚೆನ್ನಾಗಿರೋಣ ಅಲ್ವಾ. ಎಲ್ಲರೂ ಚೆನ್ನಾಗಿರೋಣ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ಮೇನಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.